ಇನ್ನು mysuru ಅಖಾಡ ರಂಗೇರ್ತಾ ಇದೆ. mysuru kodagu ಲೋಕಸಭಾ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ yaduveer ಈಗ ಮಿಂಚಿನ ಸಂಚಾರವನ್ನ ಶುರು ಮಾಡಿದ್ದಾರೆ. ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಹೊಸ ಮುಖವಾಗಿ ಬಿಜೆಪಿಗೆ, ಅದರಲ್ಲೂ ಕೂಡ ರಾಜಕೀಯಕ್ಕೆ ಹೊಸಬರಾಗಿ yaduveer wadiyar ಅವರು ಕಾಲಿಟ್ಟಿದ್ದಾರೆ. ಅಲ್ಲೂ ಕೂಡ ಮಿಂಚಿನ ಸಂಚಾರ ಶುರುವಾಗ್ತಾ ಇದೆ. ಟಿಕೆಟ್ ಘೋಷಣೆ ಆದಾಗಿನಿಂದ ಕೂಡ ಜನರ ಜೊತೆ ರಾಜವಂಶಸ್ಥ ಓಡಾಟವನ್ನ ನಡೆಸ್ತಾ ಇದ್ದಾರೆ. ವಿಲಾಸಿ ಬದುಕಿಗೆ ಬ್ರೇಕ್ ಹಾಕಿ ಮತಬೇಟೆಗೆ ಬೀದಿಗಿಳಿದಿದ್ದಾರೆ yaduveer ಅವರು. ವಿವಾದಿತ ಸ್ಥಳಗಳಿಗೆ ಭೇಟಿಯನ್ನ ಕೊಟ್ಟು ಶಾಂತಿ ಸಾಮರಸ್ಯವನ್ನ ಮೂಡಿಸುವಂತಹ ಪ್ರಯತ್ನವನ್ನ ಕೂಡ ಮಾಡ್ತಿದ್ದಾರೆ. ವಿವಾದಿತ ಸ್ಥಳ ಕ್ಯಾತಮಾರನಹಳ್ಳಿ ಇರ್ಬೋದು, ಚರ್ಚ್ ಮಠಗಳಿಗೆ ಭೇಟಿಯನ್ನ ನೀಡುವ ಮೂಲಕ ಪ್ರಚಾರವನ್ನ ಕೈಗೆತ್ತಿಕೊಂಡಿದ್ದಾರೆ. ಈ ಮೂಲಕ yaduveer wadiyar ಅವರು ಒಂದಷ್ಟು ಜನರ ಮನ್ನಣೆಯನ್ನ ಗಳಿಸ್ತಾ ಇದ್ದಾರೆ. ಈಗಾಗಲೇ ಇಲ್ಲಿವರೆಗೂ ಕೂಡ ಗೌರವ ಇತ್ತು, ಆದ್ರೆ ರಾಜಕೀಯಕ್ಕೆ ಅಂತ ಬಂದಾಗ ಹೊಸಬ್ರಾಗ್ತಾರೆ. ಹಾಗಾಗಿ ರಾಜಕೀಯದ ಆಗು ಹೋಗುಗಳಿರ್ಬೋದು, ಒಂದಷ್ಟು ಕ್ಷೇತ್ರಗಳಲ್ಲಿ ಯಾವ ರೀತಿಯಾಗಿ bjp ಪರವಾಗಿ ಅಲೆ ಇದೆ, ಅದರಲ್ಲೂ ಕೂಡ ಈಗ ಅಭ್ಯರ್ಥಿ ಬದಲಾವಣೆ ಆಗಿರೋದ್ರಿಂದ ಜನರ ಮನಸ್ಥಿತಿ ಹೇಗಿದೆ, yaduveer wadiyar ಅವರಿಗೆ ಸಹಕಾರ ಕೊಡ್ತಾರಾ ಇಲ್ವಾ, ಆ ನಿಟ್ಟಿನಲ್ಲಿ ಈಗ ಮಿಂಚಿನ ಸಂಚಾರವನ್ನ ಕೈಗೊಂಡಿದ್ದಾರೆ. ವಿಲಾಸಿ ಬದುಕಿಗೆ ಅಂದ್ರೆ ಇಲ್ಲಿವರೆಗೂ ಕೂಡ ಅರಮನೆಯಲ್ಲಿ ಇದ್ದಂತವರು ಈಗ ಅರಮನೆಯನ್ನ ಬಿಟ್ಟು ಬೀದಿಗಿಳಿದಿದ್ದಾರೆ. ವಿವಾದಿತ ಸ್ಥಳಗಳೇನಿದ್ದಾವೆ, ಒಂದಷ್ಟು ಶಾಂತಿ ಸಾಮರಸ್ಯವನ್ನ ಕದಡುವಂತಹ ಕ್ಷೇತ್ರಗಳೇನಿದ್ದಾವೆ, ಆ ಒಂದಷ್ಟು ಜಾಗಗಳಿಗೂ ಕೂಡ ಭೇಟಿಯನ್ನ ಕೊಡುವ ಮೂಲಕ yaduveer wadiyar ಅವರು ಜನರ ಜೊತೆ ಬೆರೀತಾ ಇದ್ದಾರೆ. ಕ್ಯಾತಮಾರನಹಳ್ಳಿ ಇರ್ಬೋದು, ಚರ್ಚ್ ಮಠಗಳಿಗೂ ಕೂಡ ಭೇಟಿಯನ್ನ ನೀಡುವ ಮೂಲಕ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈ ಬಾರಿ bjp ಒಂದಷ್ಟು ಬದಲಾವಣೆಯನ್ನ ಮಾಡಿಕೊಂಡಿದೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಹಾಲಿ 10 ಸಂಸದರಿಗೆ ಕೊಕ್ಕು ಕೊಡುವ ಮೂಲಕ ಬೇರೆ ಬೇರೆ ಮುಖಗಳಿಗೆ ಮಣೆ ಹಾಕಿದೆ. ಅದರಲ್ಲಿ yaduveer wadiyar ಅವರು ಕೂಡ ಒಬ್ರು.